ಪ್ರಾಪರ್ಟಿಗೋಸ್ಕರ ಯಾಕೆ ಗಲಾಟೆ ಮಾಡ್ಕೋಬೇಕು? ನಾನು 7,500 ಪರ್ ಸ್ಕ್ವೇರ್ ಫೀಟ್ ಕೊಡ್ತೀನಿ ಅಂತ ಹೇಳ್ತಾರೆ. ನಿಮ್ ರೇಟ್ ಹೇಳಿ, ನಿಮ್ ರೇಟ್ ಹೇಳಿ. 100 ರೂಪಾಯಿ, 50 ರೂಪಾಯಿ, 10 ರೂಪಾಯಿಗೆಲ್ಲ ಇಲ್ಲ. 500 500 ರೂಪಾಯಿ ಜಂಪು. ಹತ್ತುವರೆ, ಹತ್ತುವರೆ, ಹತ್ತುವರೆ. ನಿಮ್ ರೇಟ್ ಹೇಳ್ಬೇಕಲ್ಲ. ಈಗ ಅವ್ರು 7,500 ರೂಪಾಯಿ ಕೊಡ್ತಾ ಇದ್ದಾರೆ ಪರ್ ಸ್ಕ್ವೇರ್ ಫುಟ್. ನಿಮ್ ರೇಟ್ ಹೇಳಿ. 7,500 ರೂಪಾಯಿ ಅವರು ಕೊಡ್ತೀವಿ ನಾವು ನಿಮ್ದನ್ನ ಪರ್ಚೇಸ್ ಮಾಡಕ್ಕೆ ಅಂತ ಹೇಳ್ತಾ ಇದ್ದಾರೆ. That is their offer. What is your offer? ಪ್ರಾಪರ್ಟಿಗೋಸ್ಕರ ಯಾಕೆ ಗಲಾಟೆ ಮಾಡ್ಕೋಬೇಕು? ಚೂರ್ ಹಾಗೋ ಹೀಗೋ ಮಾತಾಡ್ಕೊಂಡ್ಬಿಟ್ರೆ ಆ bad blood will come to an end. So workout, they are there, his clients are there, and it's a matter of 2005. Why should we adjourn? Yes, Mr. Varadarajan, your offer. Their offer is 7,500. What is your offer?
500 ಜಾಸ್ತಿ.
Little ಅಂದ್ರೆ ಎಷ್ಟು? 8,500. ನೀವು ಇನ್ನೊಂದು 500 ಜಾಸ್ತಿ ಮಾಡಿ. ಅಲ್ಲ, that's how it should be done. ಅಲ್ಲಿಗೆ ಆರೂವರೆ ಅಂತ ನಿಮ್ ಬಾಯಲ್ಲಿ ಬಂದ್ 9,000. 9,000 is their offer. 9,000 is their offer. Now you tell me, 10,000. ಹೇಳ್ಬೇಕಲ್ಲ, ನಿಮ್ದು ಮೈನರ್ ಶೇರ್ ಇದೆ, ನೀವು ಹೇಳ್ಬೇಕು. That is also to be considered. You cannot partition the property in that fashion.
Partition ಆಗಲ್ಲ ಅಂತ everything report.
ಬಂದಾದ್ಮೇಲಿಂದ the only thing that one has to do is there must be an auction inter se parties. That is what I am doing it now.
11,000 square feet ಬರುತ್ತೆ ಇವಾಗ 73 pending.
ನೀವು ಅವೆಲ್ಲ ಏನು ಹೇಳಕ್ ಹೋಗ್ಬೇಡಿ. ನಾಲ್ಕಾಣಿ ಜಾಸ್ತಿ ಬರುತ್ತೆ ಅಂದ್ರೆ ಅವ್ರು ಈ ಕಡೆ ಸೇರ್ಕೋತಾರೆ.
8 8.
ನೀವು ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. 10 ಲಕ್ಷಕ್ಕೆಲ್ಲ ಕೇಳ್ತಾ ಇಲ್ಲ, 9,000 ರೂಪಾಯಿ ಅಂತ ಆಗಿದೆ ಈಗ. ನೀವೆಷ್ಟು ಹೇಳ್ತೀರ ಹೇಳಿ? 9,000 ರೂಪಾಯಿ ಕೊಡ್ತೀರಾ ಸ್ಕ್ವೇರ್ ಫೀಟು? 9,000 ಕೊಟ್ರೆ 15,18,750 ರೂಪಾಯಿ ಆಗುತ್ತೆ.
ಎಲ್ಲವರೆಗೂ.
ಬಿಟ್ಬಿಡಿ, ಬೇಡ. ಅವ್ರು 9,000 ರೂಪಾಯಿ ಕೊಡ್ತಾರೆ, ನಿಮ್ದನ್ನೇ ತಗೋತಾರೆ. ಅಲ್ಲ, ಏನೋ ಮಾಡೋದಲ್ಲ, 9,000 ರೂಪಾಯಿ ನೀವು ತಗೊಳಕ್ ತಯಾರಾಗಿರ್ಬೇಕು. I will only order for auction inter se. Open ಕೋರ್ಟಲ್ಲಿ ಕೂಗ್ಬೇಕು, ಅವಾಗ ಕೂಗ್ಬಿಟ್ಟು ಅಲ್ಲಿ ದುಡ್ಡು ಕೊಡ್ಬೇಕಷ್ಟೇ. No, first we must understand where we stand the money. 9,000 ರೂಪಾಯಿ ನೀವು ಹೇಳಿದ್ರೆ ಉಂಟು, ಇಲ್ಲ 8,500 ಅಂದ್ರೆ 8,500 ಲೆಕ್ಕ ಅವ್ರು ಕೊಡಕ್ ರೆಡಿ ಆಗಿದ್ದಾರೆ. 9,000 ಅವ್ರು ರೆಡಿ ಇದ್ದಾರೆ. ನೀವೆಷ್ಟು?
ತಗೊಳ್ಳಿ 9,500, come on. Now tell me. ಹೇಳಿ ನೋಡಿ, ಅಲ್ಲಿಗೆ ನಿಜಾದ ವ್ಯಾಲ್ಯೂ ಏನು ಅಂತ ಇವಾಗ ಹೊರಗಡೆ ಬರ್ತಾ ಇದೆ.
ನಾನು ಅದಕ್ಕಿಂತ ಜಾಸ್ತಿ ಆಗಲ್ಲ.
ಸರಿ, ಅವರೇ ಕೊಡ್ತಾರೆ ತಗೊಳ್ಳಿ. 53,43,000 they will pay, representing your 562.5 shares. 53 lakhs they will pay. 53,50,000 they will pay to purchase your share. ಸ್ವಲ್ಪ ಟೈಮ್ ಕೊಟ್ರೆ ಇನ್ಯಾರೋ ಮಾರ್ವಾಡಿನ ಕರ್ಕೊಂಬಂದ್ರೆ 15,000 ಆಗುತ್ತೆ. ನನ್ನ 10,000ಕ್ಕೆ ಒಪ್ಕೊಂಡ್ರೆ ನೀವ್ ಹೇಳಿ ಈಗ. 10,000 ಒಪ್ಕೊಂಡಿದ್ದಾರೆ, ನೀವ್ ಹೇಳಿ. ನೀವ್ ಹೇಳಿ ಈಗ. 10,000ಕ್ಕೆ ಒಪ್ಕೊಂಡಿದ್ದಾರೆ ಅವರು, ಅಲ್ಲಿಗೆ ನಿಮ್ಗೆ 16 ಲಕ್ಷ ರೂಪಾಯಿ ಬರುತ್ತೆ. ಅವ್ರು ನೀವು ಕೊಡೋದಾದ್ರೆ 10,000 ರೂಪಾಯಿ ರೇಟ್ ನಲ್ಲಿ 56 ಲಕ್ಷ ಕೊಡ್ಬೇಕು. 16 ಲಕ್ಷ ನಿಮ್ಗೆ ಕೊಡ್ತಾರೆ 10,000 ರೂಪಾಯಿ ತರ. 100 ಗಿನ್ 100 ಎಲ್ಲ ಇಲ್ಲ. ನಾನ್ ರಿಜಿಸ್ಟ್ರಾರ್ ಜನರಲ್ ಆಗಿದ್ದಾಗ್ಲೇನೆ ಪಬ್ಲಿಕ್ ಆಕ್ಷನ್ಗೆ, ಪ್ರೈವೇಟ್ ಕೋರ್ಟ್ ಆಕ್ಷನ್ ಇಲ್ಲಿ ಜಸ್ಟಿಸ್ ನರೇಂದ್ರ ಸಾಹೇಬ್ರ ಚೇಂಬರ್ ನಲ್ಲಿ ಮಾಡಿಸಿದ್ವಿ. What was the reserved value was 22 lakhs ಅಂತ. The property was sold for 2 crores and odd. ಗೊತ್ತಾಯ್ತಲ್ಲ? ರಿಸರ್ವ್ಡ್ ವ್ಯಾಲ್ಯೂ ಎಷ್ಟಿತ್ತು? 22 ಲಕ್ಷ ಇತ್ತು. ಅದನ್ನ ಕಳಿಸಿದ್ರು ನಮ್ಗೆ. ಯಾರೋ ಒಂದ್ 25 ಲಕ್ಷಕ್ಕೆ ಕೊಟ್ಟಿದ್ರು quotation. The property was sold for 2.5 crores, 10 times what has been given. 100 ರೂಪಾಯಿ, 50 ರೂಪಾಯಿ, 10 ರೂಪಾಯಿಗೆಲ್ಲ ಇಲ್ಲ. 500 500 ರೂಪಾಯಿ ಜಂಪು. ಹತ್ತುವರೆ, ಹತ್ತುವರೆ, ಹತ್ತುವರೆ. 59 lakhs they will pay. 10,500. Yes, 10,500, file a memo. 59,06,250 you have to pay.
File a memo.
Court may dispose the matter.
That's what is to be disposed of.
Then dispose of.
All right. ಬರ್ಕೊಳ್ಳಿ heard. No, why should I worry about it? If I dispose of the appeal, there is the matter on merits. ಅವ್ರ ಲಾಸ್ಟ್ ಆಫರ್ ಏನು ಅಂದ್ರೆ, ನಿಮ್ಗೆ 170 ಸ್ಕ್ವೇರ್ ಫೀಟ್ ಎಲ್ ಬೇಕೋ ಅಲ್ಲಿ ಬಿಟ್ಕೊಡ್ತೀವಿ, ನೀವು ಕೇಳಿದ ಕಡೆ ತಗೊಳ್ಳಿ, ಅಷ್ಟೇ ನಿಮಗ್ ಬರೋದು. ಅದಕ್ಕಿಂತ ಹೆಚ್ಚೇನ್ ಬರಕ್ಕಾಗಲ್ಲ. ಇನ್ಫ್ಯಾಕ್ಟ್ 2 ಅಡಿ ಜಾಸ್ತಿ ಕೊಡ್ತಾ ಇದ್ದಾರೆ ಅವ್ರು, 1.5 ಅಡಿ. ಆಯ್ತು, ಅವ್ರು ಬಂದ್ರೆ ಅವ್ರ ಹತ್ರ ತಗೊಳ್ಳಿ. 170, 170, 340 square feet ಕೊಡ್ತಾರೆ. 15 ಬೈ 20 ಇದೆಯಲ್ಲ, ಅವ್ರನ್ನ ಕರ್ಕೊಂಬನ್ನಿ ಸೆವೆನ್ ಡಿಫೆಂಡೆಂಟ್ ನ. 15 ಬೈ 20ರ ಜಾಗ ನಿಮಗೆ ಕೊಟ್ಬಿಡ್ತೀವಿ, ಅದಕ್ಕೆ 300 ಅಡಿ ಆಗುತ್ತೆ. 15 ಬೈ 20 ಇದೆಯಲ್ಲ ಹಿಂದ್ಗಡೆ ಪೋರ್ಷನ್ ಬಿ ಶೆಡ್ಯೂಲು, ಅದನ್ನ ಕೊಟ್ಬಿಡ್ತಾರೆ. Get seven defendant by 2:30. When they say that the seven defendant Shantakumari is them, you cannot say. ಅವ್ರ ಜೊತೆ ಇದ್ದಾರೆ ಅಂತ ಹೇಳ್ತಾರಲ್ಲ, ನೀವೇ ಕರೆಸ್ರಿ. You get seven defendant here. All right, tomorrow. ಅಷ್ಟು ಹೊಡೆದು ಇಟ್ಟಿರಿ. ಹಾ, ಬಿಟ್ಬಿಡಿ ಪಾಪ, ಯಾಕೆ ಹೊಡಿತೀರ ಅಷ್ಟು? ನಾಲ್ಕು ಲೈನ್ ಏನಂತ ಇನ್ಯಾರಿಗಾರ ಕೊಡಿ. After hearing for some time and to find out the feasibility of the amicable settlement, matter is ordered to be, after hearing for some time, parties seek short accommodation to find out the feasibility of amicable settlement, if any. Relist this matter tomorrow.